ನಮಸ್ತೆ, news karnataka one ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಟೌನ್ನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನ ಎನ್ಎಸ್ಎಸ್, ಎನ್ಸಿಸಿ, ಯುವ ರೆಡ್ ಕ್ರಾಸ್ ಹಾಗೂ ಸ್ಕೌಟ್ಸ್ ಮತ್ತು ಗೈಡ್ ಚಟುವಟಿಕೆ ಸಮಾರಂಭ ಮತ್ತು ಕಾಲೇಜಿನ ನೂತನ ಆಡಳಿತ ಕಟ್ಟಡ ಉದ್ಘಾಟನೆ ನಡೆದ ಸುದ್ದಿ ನಿಮ್ಮ news karnataka one ಟಿವಿಯಲ್ಲಿ ವೀಕ್ಷಿಸಿ. ದೇವನಹಳ್ಳಿ ಪದವಿ ಕಾಲೇಜಿನ ಆಡಳಿತ ಭವನ ಕಟ್ಟಡ ಉದ್ಘಾಟನೆ, ಪದವಿ ಕಾಲೇಜಿನ ಶ್ರೇಯೋಭಿವೃದ್ಧಿಗಾಗಿ ಕ್ರಮ, ಸಚಿವ ಕೆಎಚ್ ಮುನಿಯಪ್ಪ. ಒಂದು ತಿಂಗಳಲ್ಲಿ ದೇವನಹಳ್ಳಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಗೇಟ್ನಿಂದ ಕಾಲೇಜಿನವರೆಗೆ ಸಿಸಿ ರಸ್ತೆ ನಿರ್ಮಾಣಕ್ಕೆ ಹಾಗೂ ಕಾಲೇಜು ಮುಂಭಾಗ ಬಸ್ ನಿಲ್ದಾಣ ನಿರ್ಮಾಣಕ್ಕೆ ಆದ್ಯತೆ ಮೇರೆಗೆ ಶೀಘ್ರ ಕಾಮಗಾರಿಯನ್ನ ಕೈಗೆತ್ತಿಕೊಳ್ಳಲಾಗುವುದು ಅಂತ ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಇಲಾಖೆ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಕೆಎಚ್ ಮುನಿಯಪ್ಪ ಅವರು ಹೇಳಿದರು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನ ಎನ್ಎಸ್ಎಸ್, ಎನ್ಸಿಸಿ, ಯುವ ರೆಡ್ ಕ್ರಾಸ್ ಹಾಗೂ ಸ್ಕೌಟ್ಸ್ ಮತ್ತು ಗೈಡ್ ಚಟುವಟಿಕೆಗಳ ಸಮಾರಂಭ ಮತ್ತು ಕಾಲೇಜಿನ ನೂತನ ಆಡಳಿತ ಕಟ್ಟಡ ಉದ್ಘಾಟನೆಯನ್ನ ನೆರವೇರಿಸಿ ಅವರು ಮಾತನಾಡಿದ್ರು. ಮಕ್ಕಳು ಮೊದಲ ಶಿಕ್ಷಕರ ಮಾತನ್ನ ಆಲಿಸಿ ಅದನ್ನ ಮನದಟ್ಟು ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಇದರಿಂದ ಮುಂದಿನ ದಿನಗಳಲ್ಲಿ ಉತ್ತಮ ಭವಿಷ್ಯವನ್ನ ರೂಪಿಸಿಕೊಳ್ಳಲು ಸಾಧ್ಯವಾಗುತ್ತೆ. ಹಾಗೆ ತಂದೆ ತಾಯಿ ನಿಮ್ಮ ಮೇಲೆ ಇಟ್ಟಿರುವಂತಹ ನಂಬಿಕೆಯನ್ನ ಸಾಕಾರಗೊಳಿಸಲು ಪ್ರಯತ್ನ ಮಾಡಬೇಕು. ಕಾಲೇಜಿನ ಸಭಾಂಗಣ ನವೀಕರಣ ಮತ್ತು ಕಾಲೇಜು ಕ್ರೀಡಾಂಗಣ ಅಭಿವೃದ್ಧಿ, ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ಲ್ಯಾಬ್ ಮತ್ತು ಎಂಟು ಕೊಠಡಿ ವ್ಯವಸ್ಥೆ, ಶೌಚಾಲಯವನ್ನ ನಿರ್ಮಿಸಿಕೊಡಲು ಪ್ರಾಂಶುಪಾಲರು ಮನವಿಯನ್ನ ಸಲ್ಲಿಸಿದ್ದು, ಅದಕ್ಕೂ ಚರ್ಚಿಸಿ ತೀರ್ಮಾನವನ್ನ ಕೈಗೊಳ್ಳಲಾಗುವುದು ಅಂತ ಹೇಳಿ ತಿಳಿಸಿದ್ರು. ಕಾಲೇಜಿನಲ್ಲಿ ಒಳ್ಳೆಯ ಉಪನ್ಯಾಸಕರಿದ್ದು, ನೀವು ಕಂಡಿರುವಂತಹ ಕನಸುಗಳನ್ನ ನನಸು ಮಾಡಲು ಉಪನ್ಯಾಸಕರ ಬಳಿ ಕೇಳಿ ತಿಳಿದುಕೊಳ್ಳಿ. ಈ ಕಾಲೇಜಿನ ಒಬ್ಬ ವಿದ್ಯಾರ್ಥಿ ದೆಹಲಿಯಲ್ಲಿ ಐಐಟಿ ಸೀಟನ್ನ ಪಡೆದಿರೋದು ನಮಗೆ ಖುಷಿಯ ವಿಚಾರ. ಹೀಗೆ ನಮ್ಮ ಜಿಲ್ಲೆಯ ಮಕ್ಕಳು ಉನ್ನತ ಮಟ್ಟದಲ್ಲಿ ಬೆಳೆಯಬೇಕು ಅಂತ ಹೇಳಿ ತಿಳಿಸಿದ್ರು. ವಿದ್ಯಾರ್ಥಿಗಳು ಕೇವಲ ಪಠ್ಯಪುಸ್ತಕಕ್ಕೆ ಮಾತ್ರ ಸೀಮಿತವಾಗದೆ ಶಿಕ್ಷಣ, ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿಯೂ ತೊಡಗಿಸಿಕೊಳ್ಳಬೇಕು. ಜಗತ್ತಿನ ಬಲಿಷ್ಠ ರಾಷ್ಟ್ರಗಳೊಂದಿಗೆ ಸ್ಪರ್ಧೆ ಮಾಡಲು ಅಂದಿನ ಪ್ರಧಾನಿ ನೆಹರು ಅವರು ಹಲವಾರು ವಿಶ್ವವಿದ್ಯಾಲಯಗಳನ್ನ, ಹೊಸ ಕೋರ್ಸ್ಗಳನ್ನ ಪರಿಚಯಿಸಿದ್ರು ಅಂತ ಹೇಳಿ ಸಚಿವರು ತಿಳಿಸಿದ್ರು.
ಒಂದು ಎತ್ತಿನ ಗಾಡಿಗೆ ಎರಡು ಚಕ್ರ ಎಂದು ಎತ್ತು ಇದ್ದಂಗೆ ಸೈನ್ಸು ಇರಬೇಕು, ಆರ್ಟ್ಸು ಇರಬೇಕು. ಆದ್ದರಿಂದ ಇದು ಕೂಡ ಬಹಳ ಮುಖ್ಯವಾದ ಭಾಗ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಯಾಕಂದರೆ ಬಹಳಷ್ಟು ಜನ ಈ ದೇಶವನ್ನು ಕಟ್ಟಿದಂಥವರು, ಈ ದೇಶವನ್ನು ಆಳಿದಂಥವರು, ಈ ಆರ್ಟ್ಸ್ ಓದಿರೋರು, ಲಾ ಓದಿರೋರೇ ಜಾಸ್ತಿ ಜನ. ನೀವೆಲ್ಲ ಈಗ ಪದವೀಧರರಾಗ್ತೀರಿ, ಸ್ನಾತೀರಿ, ಪಿ ಎಚ್ ಡಿ ಮಾಡ್ತೀರಿ. ನಿಮ್ಮಿಂದ ಕೂಡ ದೇಶಕ್ಕೆ ಸಾಕಷ್ಟು ಸೇವೆ ಇರ್ತದೆ. ನನಗೆ ತುಂಬ ಸಂತೋಷ ಅಷ್ಟೇ.
That is the most important. ಇದನ್ನು ಆದಷ್ಟು ಬೇಗ ಏನು ಪ್ರಿನ್ಸಿಪಾಲ್ ಹೇಳ್ತಾರೆ, ಈ ಕೆಲಸ ಶುರು ಮಾಡೋಣ. ಒಂದು ವೇಳೆ ಹಣ ಯಾವ್ದು ಹೇಳ್ತಾ ಇದ್ರೆ ಡಿ ಸಿ ಅವ್ರಿಗೆ ಹೇಳ್ತೀನಿ, ನೆಕ್ಸ್ಟು ಇದರಲ್ಲಿ ಒಂದು ಇಪ್ಪತ್ತು ಲಕ್ಷ ಎಮ್ ಎಲ್ ಎ ಫಂಡಲ್ಲಿ ಕೊಟ್ಬಿಡಿ, ಅದು ಬಹಳ ಮುಖ್ಯ ಆಗುತ್ತೆ. ಅದರಿಂದ ಅವ್ರಿಗೆ ಒಳ್ಳೇದಾಗುತ್ತದೆ ಮಕ್ಕಳಿಗೆಲ್ಲ. ಬಸ್ ಸೆಂಟರ್ ನಾಳೆ ಶುರು ಮಾಡಿ, ಏನು ತೊಂದರೆ ಇಲ್ಲ. ಬಸ್ ಸೆಂಟ್ರು ಜಿಲ್ಲಾಧಿಕಾರಿಗಳು ಹೇಳ್ತೀನಿ, ಇರೋ ಹಣದಲ್ಲಿ ಎಷ್ಟಾಗುತ್ತೆ, ಒಂದು ಹತ್ತು ಲಕ್ಷ ಐದು ಲಕ್ಷ ಆಗುತ್ತೆ. ಬಸ್ ಸೆಂಟ್ರು ಮಾಡೋಣ, ಬಸ್ ಸ್ಟಾಪ್ ಕೂಡ ಅರ್ಜಿ ಬರೆದು ಬಸ್ಸುಗಳು ನಿಲ್ಲಿಸೋ ಕೆಲಸ ಮಾಡೋಣ. ಓಕೆ, ಡಿ ಸಿ ಅವ್ರಿಗೆ ಹೇಳೋದೇನೆಂದ್ರೆ, ಮೋಹನ್ ಅವರು ಕಾಂಕ್ರೀಟ್ ರೋಡ್ ಒಂದು, ಬಸ್ ಸೆಂಟ್ರ್ ಒಂದು, ಟಾಯ್ಲೆಟ್ಸ್ ಒಂದು, ಈ ಮೂರು ಕೆಲಸವನ್ನು ಪ್ರಯಾರಿಟಿಯಲ್ಲಿ ನಾವು ತೆಗೆದುಕೊಂಡ್ಬಿಡೋಣ. ಯಾರಾದ್ರೂ ಕಾಂಟ್ರಾಕ್ಟ್ ಬೇಸಿಸ್ ಮಾಡೋಣ. ಮಿಕ್ಕಿದ ವಿಷಯಗಳನ್ನ ಸರ್ಕಾರದಿಂದ ಬರ್ತಾ ಪ್ರಯತ್ನ ಮಾಡೋಣ, ಇಲ್ಲಾಂದ್ರೆ ನಾವು ಬೇರೆ ಸಿ ಎಸ್ ಆರ್ ಫಂಡಲ್ಲಿ ಮಾಡೋಣ. ಈ ಕೆಲಸಗಳನ್ನ ಆದಷ್ಟು ಬೇಗ ಶುರು ಮಾಡೋಣ.
ಜಿಲ್ಲಾಧಿಕಾರಿ ಎಬಿ ಬಸವರಾಜು ಮಾತನಾಡಿ, ವಿದ್ಯಾರ್ಥಿಗಳು ಕಡಿಮೆ ಮಾತನಾಡಬೇಕು, ಹೆಚ್ಚು ಓದಬೇಕು. ಶಿಕ್ಷಣದ ಜೊತೆಗೆ ಶಿಸ್ತನ್ನ ನಿಮ್ಮಲ್ಲಿ ಅಳವಡಿಸಿಕೊಂಡ್ರೆ ಆಲಿಸುವ ಲಕ್ಷಣ ತಾನಾಗಿಯೇ ಹುಟ್ಟುತ್ತದೆ. ನಿಮ್ಮ ಕಾಲೇಜಿನ ವಾತಾವರಣ ಹಾಗೂ ಆವರಣ ತುಂಬಾ ಚೆನ್ನಾಗಿದೆ. ವಿದ್ಯಾಭ್ಯಾಸದ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸಲು ಪ್ರಯತ್ನವನ್ನ ಮಾಡಿ. ಹೆಚ್ಚಾಗಿ ಸುದ್ದಿ ಪತ್ರಿಕೆಗಳು ಹಾಗೂ ಪುಸ್ತಕಗಳನ್ನ ಓದಿ. ನಿಮ್ಮಲ್ಲಿ ಯಾರಿಗಾದ್ರೂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸಲು ಆಸಕ್ತಿ ಇದ್ರೆ ನಮ್ಮನ್ನ ಕೇಳಿ, ಸದಾ ನಾನು ನಿಮಗೆ ಸಹಾಯ ಮಾಡಲು ಸಿದ್ಧನಿದ್ದೇನೆ ಅಂತ ಹೇಳಿ ವಿದ್ಯಾರ್ಥಿಗಳಿಗೆ ತಿಳಿಸಿದ್ರು.
ಹತ್ತು ಪರ್ಸೆಂಟ್ ಇಂದ ಇಪ್ಪತ್ತು ಪರ್ಸೆಂಟ್ ವಿದ್ಯಾರ್ಥಿಗಳು ಇರ್ಬೋದು. ಆದ್ರೆ ಇಲ್ಲಿ ವಿದ್ಯಾರ್ಥಿಗಳು ನಾವು ಬರೋದಕ್ಕೆ ಮುನ್ನ ಆಲ್ರೆಡಿ ಎಲ್ಲ ಹೆಣ್ಮಕ್ಳೆಲ್ಲ ಕುತ್ಕೊಂಡಿದ್ರೆ ಬಾಯ್ಸ್ ಎಲ್ಲ ಹೊರಗಡೆ ಇದ್ರು ಅಂತ ಅನಿಸುತ್ತೆ. ಅವಾಗ ಎಲ್ಲ ಪ್ರಿನ್ಸಿಪಾಲ್ಸ್ ಎಲ್ಲ ಕರೆಸಿ ಕೂರಿಸಿದ್ದಾರೆ. ಇಲ್ಲಿರ್ತಕ್ಕಂಥವ್ರೆಲ್ಲರೂ ಕೂಡ ತಿಳ್ಕೋಬೇಕಾದ ಒಂದು ವಿಚಾರ, ನಾವು ಎಷ್ಟೇ ವಿದ್ಯಾವಂತರಾಗಿರ್ಬೋದು ಅಥವಾ ಯಾವುದೇ ಡಿಗ್ರಿಗಳನ್ನು ಪಡಿಬೋದು, ಶಿಸ್ತು ಮೋಸ್ಟ್ ಇಂಪಾರ್ಟೆಂಟ್. ವಿದ್ಯಾರ್ಥಿಗಳು ಅದು ತುಂಬಾ ಕಡಿಮೆ ಇದೆ ಅಂತ ನನ್ನ ಭಾವನೆ. ಹಾಗಾಗಿ ತಾವೆಲ್ಲರೂ ಕೂಡ ಮೊದಲನೇದಾಗಿ ತಿಳ್ಕೋಬೇಕು. ಕಳೆದ ನಾನು ನನ್ನ ಇಪ್ಪತ್ತು ವರ್ಷ ಸರ್ವಿಸ್ ಅಲ್ಲಿ ನಾನು ನಾನು ಗುಲ್ಬರ್ಗದಲ್ಲಿ ಪ್ರೊಬೇಷನರ್ ಆಗಿದ್ದೆ. ನಮ್ಮ ಜಿಲ್ಲಾಧಿಕಾರಿಗಳಾಗಿರುವಂತಹ ಕೆ ಜೆ ಜಗದೀಶ್ ಸರ್ ಅವರು ಎಲ್ಲ ಆಲ್ಮೋಸ್ಟ್ ಎಲ್ಲ ಕಾಲೇಜ್ಗಳಿಗೂ ಕೂಡ ಹೋಗಿ ಭೇಟಿ ಕೊಟ್ಟಾಗ, ಪ್ರೊಬೇಷನರ್ಸ್ ಅಂತಂದ್ರೆ ಕಿಂಗ್ ವಿತೌಟ್ ಕಿಂಗ್ಡಮ್ ಇದ್ದಂಗೆ ಅದು ಏನ್ ಬೇಕಾದ್ರೂ ಹೋಗ್ಬೋದು, ಏನಾದ್ರು ಇನ್ಸ್ಟ್ರಕ್ಷನ್ಸ್ ಮಾಡ್ಬೋದು. ಆಗ ನಮಗೆ ಕೊಟ್ಟಂತ ಅದು ನಮ್ಮ ಜಿಲ್ಲಾಧಿಕಾರಿಗಳು ಎಲ್ಲ ಕಾಲೇಜಿನ ಮಕ್ಕಳಿಗೆ ದಟ್ಟು ಗುಲ್ಬರ್ಗ ಭಾಗ, ಯಾದಗಿರಿ ಕೂಡ ಒಂದೇ ಜಿಲ್ಲೆ ಆಗಿತ್ತು, ಅನ್ಡಿವೈಡೆಡ್ ಜಿಲ್ಲೆ ಅದು. ಎಲ್ಲ ಕಾಲೇಜುಗಳಿಗೂ ಭೇಟಿ ನೀಡಿ ಯಾವ ರೀತಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಓದಬೇಕು ಅನ್ನೋದನ್ನ ಪ್ರಿಪೇರ್ ಮಾಡದೆ ಒಂದು ಟೂ ಮಂತ್ಸ್ ನಮ್ದು ಒಂದು ಪ್ರೋಗ್ರಾಮ್ ಇತ್ತು. ಆದ್ರೆ ಬರ್ತಾ ಬರ್ತಾ ಅದು ಈಗ ಇತ್ತೀಚಿನ ದಿನಗಳಲ್ಲಿ ತುಂಬಾ ಕಡಿಮೆ ಆಗಿದೆ. ಅದರಲ್ಲೂ ಕೂಡ ದೇವನಹಳ್ಳಿಯಲ್ಲಿ ಇಂಥ ಒಂದು ಸುಂದರವಾದ ಒಂದು ಜಾಗದಲ್ಲಿ ಕಾಲೇಜ್ ಇರ್ತಕ್ಕಂಥ ತುಂಬಾ ಖುಷಿ ಇದೆ. ಜೊತೆಗೂ ಕೂಡ ಈ ಬ್ಯಾಕ್ ಸೈಡ್ ನಮ್ದು ಕೂಡ ಇಲ್ಲಿ ಕ್ರೀಡಾಂಗಣ ಇದೆ. ಆಲ್ಮೋಸ್ಟ್ ಹತ್ತು ಎಕರೆಗಿಂತ ಹೆಚ್ಚು ಒಂದು ಕ್ರೀಡಾಂಗಣ ಬರ್ತಾ ಇದೆ. ಮತ್ತೆ ಖೇಲೋ ಇಂಡಿಯಾದಲ್ಲೂ ಕೂಡ ನಾವು ಒಂದು ಮೂವತ್ತೈದು ಕೋಟಿ ವೆಚ್ಚದಲ್ಲಿ ಬೇರೆ ಬೇರೆ ಪ್ರಸ್ತಾವನೆಗಳನ್ನ ಕಳಿಸ್ತಾ ಇದ್ವಿ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ. ತಾವೆಲ್ಲರೂ ಕೂಡ ಅದು ಬಳಸ್ಕೋಬೇಕು. ಜೊತೆಗೆ ತಮಗೆಲ್ಲರೂ ಕೂಡ ತಿಳಿದಾಗೆ ಈಗ ನಾನು ಇಲ್ಲಿ ನಮ್ಮ ಪ್ರಿನ್ಸಿಪಾಲ್ ಅವರು ಲೆಕ್ಚರ್ ಬಗ್ಗೆ ಪರಿಚಯ ಪರಿಚಯ ಮಾಡ್ಕೊಡ್ತಾ ಇರ್ಬೇಕಾದ್ರೆ ಹೇಳಿದ್ರು, ಯುವ ವಿಜ್ಞಾನಿ ಅವಾರ್ಡ್ಗಳು ತಗೊಂಡವರೆ ಅಂತ. ನಿಮಗೆ ಒಂದು ಇನ್ನೊಂದು ಮುಖ್ಯವಾದ ವಿಚಾರ ಅಂದ್ರೆ, ಇದೇ ನಮ್ಮ ಪಕ್ಕದಲ್ಲಿ ಜೆ ಎನ್ ಸಿ ಎಸ್ ಆರ್ ಇದೆ ಜಕ್ಕೂರ್ ಹತ್ರ. ಜೊತೆಗೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಎಲ್ಲ ಕೂಡ ಇದೆ. ಹೆಚ್ಚು ಜನ ಆಗಿರ್ತಕ್ಕಂಥ ಸೈಂಟಿಸ್ಟ್ಗಳು ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಹೋಗಿರ್ತಕ್ಕಂಥವರೇ ಅನ್ನೋದು ಒಂದು ಆ, ಸಂತೋಷಕರವಾದ ವಿಚಾರ. ನಾನು ಕೂಡ ಗ್ರಾಮಾಂತರ.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದಂತಹ ಡಿ ಮಂಜಯ್ಯ ಮಾತನಾಡಿ,
ಉದ್ದೇಶದಿಂದ ಪ್ರಾರಂಭವಾಗಿರ್ತಕ್ಕಂತಹ ಕಾಲೇಜು ಈಗ ಒಂದು ಸಾವಿರ ಜನ ಯು ಜಿ ವಿದ್ಯಾರ್ಥಿಗಳನ್ನ ಹೊಂದಿರತಕ್ಕಂತಹ ಕಾಲೇಜು ಹಾಗೂ ನೂರು ಜನ ಪಿ ಜಿ ವಿದ್ಯಾರ್ಥಿಗಳನ್ನ ಹೊಂದಿರತಕ್ಕಂತಹ ಕಾಲೇಜು, ಒಳ್ಳೆಯ ವಾತಾವರಣದಲ್ಲಿರ್ತಕ್ಕಂತಹ ಕಾಲೇಜು, ಬಹಳ ಶೈಕ್ಷಣಿಕವಾಗಿ ಬಹಳ ಉತ್ತಮ ಮಟ್ಟದಲ್ಲಿದೆ. ನಾನು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸ್ವಲ್ಪ ಸಂಕ್ಷಿಪ್ತ ವಿವರವನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ನಮ್ಮಲ್ಲಿ admissions last year last year first year B A, B Com, B S C, B B A, B B A ಸ್ಟ್ರೀಮ್ಗೆ last year ಮುನ್ನೂರ ಮೂವತ್ತು ಜನ ಮಾತ್ರ ಅಡ್ಮಿಷನ್ಸ್ ಆಗಿದ್ರು. ಈ ಸರಿ ಮುನ್ನೂರ ನಲವತ್ತೈದು ಜನ ಅಡ್ಮಿಷನ್ಸ್ ಆಗಿದ್ದಾರೆ. ಬೇರೆ ಎಲ್ಲ ಕಾಲೇಜಿನಲ್ಲಿ ಅಡ್ಮಿಷನ್ಸ್ ಬಹಳ ಕೊರತೆ ಇದೆ. ಅಡ್ಮಿಷನ್ಸ್ ಕೆಲವು ಕಾಲೇಜಲ್ಲಿ ಹಾಗೇ ಇಲ್ಲ. ಆದರೆ ನಮ್ಮ ಕಾಲೇಜಿನಲ್ಲಿ ಹದಿನೈದು ಜನ ವಿದ್ಯಾರ್ಥಿಗಳು ಹೆಚ್ಚಿಗೆ ಅಡ್ಮಿಷನ್ಸ್ ಆಗಿರ್ತಕ್ಕಂಥದ್ದು ನಮ್ಮ ಕಾಲೇಜಿನ ಕೀರ್ತಿ ಅನ್ನೋದಕ್ಕೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಇನ್ನೊಂದು ಬಹಳ ಪ್ರಮುಖವಾಗಿರ್ತಕ್ಕಂಥ ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ಸಚಿವರಿಗೆ ಗಮನಕ್ಕೆ ಸರ್. ಇವತ್ತು ನಮ್ಮ ಗೆಸ್ಟ್ ಫ್ಯಾಕಲ್ಟಿ ಬರ್ದೇ ಇದ್ದರೂ ಸಹ ನಮ್ಮ ಪರ್ಮನೆಂಟ್ ಫ್ಯಾಕಲ್ಟಿ ಕ್ಲಾಸಸ್ ಅನ್ನ ನೀಟಾಗಿ ನಡೆಸ್ಕೊಳ್ಳೋ ಮುಖಾಂತರ ಬೆಂಗಳೂರಿನ ಹೆಸರಾಂತ ಕಾಲೇಜಿನಲ್ಲಿ ಅಡ್ಮಿಷನ್ ಆಗಿರ್ತಕ್ಕಂತಹ ವಿದ್ಯಾರ್ಥಿಗಳು.
ಸಚಿವರ ಕಡೆಯಿಂದ ಒಂದು ಪ್ರಶಸ್ತಿ ಪತ್ರ ಮತ್ತು ಒಂದು ಮೆಡಲ್ ಅನ್ನು ಪಡಿಸಬೇಕು. ಆರು ಲೋಕೇಶ್ ಅವರಿಗೆ ಈ ಒಂದು ವೇದಿಕೆಗೆ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತೇನೆ.
ನಮ್ಮ ಕಾಲೇಜಿನಲ್ಲಿ ವಚನ ಕಮ್ಮಟ ಪರೀಕ್ಷೆಯನ್ನು ನಡೆಸಿದ್ದು, ಈ ಪರೀಕ್ಷೆಯಲ್ಲಿ ದ್ವಿತೀಯ ರ್ಯಾಂಕನ್ನ ಪಡೆದಿರುವಂತ ಐಶ್ವರ್ಯ ವಿದ್ಯಾರ್ಥಿನಿ, ಸೆಕೆಂಡ್ ಬಿ ಎಡ್ ಐಚ್ಛಿಕ ಕನ್ನಡ ವಿದ್ಯಾರ್ಥಿನಿ, ಇವರಿಗೆ ಪ್ರಶಸ್ತಿಯನ್ನು ಕೊಡಬೇಕು ಅಂತೇಳಿ ಕೇಳ್ಕೊಳ್ತೀನಿ. ಜೋರಾದಂತ ಚಪ್ಪಾಳೆ. ಪರೀಕ್ಷೆಯ ಸಂಯೋಜಕರಾಗಿ ಸೇವೆಯನ್ನು ಸಲ್ಲಿಸಿದಂತ ಡಾಕ್ಟರ್ ಲಕ್ಷ್ಮಣ ಆದಂತ ನನಗೆ ಪ್ರಶಸ್ತಿನ ಕೊಡಬೇಕಂತೇಳಿ ಕೇಳ್ಕೊಳ್ತೇನೆ.
ಬೇಗ ಎಲ್ಲ ಸ್ಕೌಟ್ ಅಂಡ್ ಗೈಡ್ಸ್ ವಿದ್ಯಾರ್ಥಿಗಳು ಇಲ್ಲಿ ಲೈನ್ ಆಗಿ ಬನ್ನಿ, ಸಾಲಾಗಿ ಬನ್ನಿ. ಹಾಗೆ ರೇಂಜರ್ಸ್ನ ಸಂಚಾಲಕ ತಮ್ಮ ವಚನ ಕಮ್ಮಟದಲ್ಲಿ ಭಾಗವಹಿಸಿ ಅವರು ಸಹಿತ ಪ್ರಶಸ್ತಿಯನ್ನು ಪಡೆದರು. ಹಾಗೂ ರೇಂಜರ್ಸ್ನ ಲೀಡರ್ ಆದಂತಹ ಅನ್ನಪೂರ್ಣ ಮೇಡಮ್ ಅವರು ಸಹಿತ ಈ ಒಂದು ಪ್ರಶಸ್ತಿ ಪತ್ರವನ್ನು ಪಡೆದಿದ್ದಕ್ಕಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಪ್ರಶಸ್ತಿಯನ್ನು ಪಡೆದಂತ ಎಲ್ಲಾ ವಿದ್ಯಾರ್ಥಿನಿಯರಿಗೆ ಗೌರವಪೂರ್ವಕ ಅಭಿನಂದನೆಗಳು. ವಿದ್ಯಾರ್ಥಿಗಳ ಜೋರಾದಂತ ಚಪ್ಪಾಳೆಯ ಮೂಲಕ ಅಭಿನಂದನೆ ಕೇಳಬೇಕು ಅಂತ ಹೇಳಿ ಹೇಳ್ತೇನೆ.
ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದಲ್ಲಿ ಆಯೋಜಿಸಲಾಗಿದ್ದಂತಹ ಕ್ರೀಡೆಯಲ್ಲಿ ಜಯಗಳಿಸಿದವರಿಗೆ, ಹಾಸನಾಂಬ ಉತ್ಸವದಲ್ಲಿ ಭಾಗವಹಿಸಿದ ಸ್ಕೌಟ್ಸ್ ಮತ್ತು ಗೈಡ್ಸ್ನ ರೇಂಜರ್ ಮತ್ತು ರೋವರ್ಸ್ಗಳಿಗೆ, ಯೂನಿವರ್ಸಿಟಿ ಹಂತದಲ್ಲಿ ರಾಷ್ಟ್ರೀಯ ಮಟ್ಟಕ್ಕೆ ಕುಸ್ತಿಯಲ್ಲಿ ಆಯ್ಕೆಯಾದವರಿಗೆ, ವಚನ ಕಮಟದಲ್ಲಿ ರಾಜ್ಯ ಮಟ್ಟದಲ್ಲಿ ದ್ವಿತೀಯ ಸ್ಥಾನ ಪಡೆದವರಿಗೆ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ತಾಲೂಕು ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಸಿ ಜಗನ್ನಾಥ್, ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದಿನ್ನೂರು ವೆಂಕಟೇಶ್, ಕಸಪ ಜಿಲ್ಲಾ ಕೃಷ್ಣಪ್ಪ, ಖಾದಿ ಬೋರ್ಡ್ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ನಾಗೇಗೌಡ, ದೇವನಹಳ್ಳಿ ಪುರಸಭೆ ಅಧ್ಯಕ್ಷ ಮುನಿಕೃಷ್ಣ, ಉಪಾಧ್ಯಕ್ಷ ಜಿ ರವೀಂದ್ರ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದಂತಹ ಅನಂತಕುಮಾರಿ, ತಹಶೀಲ್ದಾರ್ ಅನಿಲ್ ಎಂ, ಕಾಲೇಜು ದೈಹಿಕ ಶಿಕ್ಷಕರಾದಂತಹ ರವಿಚಂದ್ರ, ಕಾಲೇಜು ಉಪನ್ಯಾಸಕರುಗಳು ಹಾಗೂ ವಿದ್ಯಾರ್ಥಿಗಳು, ಇನ್ನು ಅನೇಕ ಗಣ್ಯರು ಭಾಗವಹಿಸಿದರು. News Karnataka one ಟಿವಿ ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.